Karnataka ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ಕಿಡಿಕಾರ್ತಾ ಇದೆ. ಅದರಲ್ಲೂ ಕೂಡ ವಿಧಾನಸೌಧದ ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಇದರ ಪ್ರತಿಭಟನೆ ಮುಂದಾಳತ್ವವನ್ನು ವಹಿಸಿರುವಂತಹ dk shivakumar ಅವರು ಹೇಳಿರುವಂತಹ ಮಾತು ಏನು ನೋಡ್ಕೊಂಬರೋಣ ಬನ್ನಿ. ಬರ ಪರಿಹಾರದ ಕುರಿತು dk shivakumar ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಅದರಲ್ಲೂ ಕೂಡ Congress ಪಕ್ಷ ಕೇಂದ್ರದ ವಿರುದ್ಧ ಯಾವ ರೀತಿಯಾದಂತಹ ಪ್ರತಿಭಟನೆಯನ್ನ ನಡೆಸ್ತಾ ಇದೆ ಅಂದರೆ, ಬರ ಪರಿಹಾರ ರಾಜ್ಯ ಸರ್ಕಾರಕ್ಕೆ ಕಡಿಮೆ ಸಿಗ್ತಾ ಇದೆ ಅಂತ dk shivakumar ಅವರು Congress ಪಕ್ಷದ ಪರವಾಗಿ ಹೇಳಿರುವಂತಹ ಮಾತಿದು. ಸುಮಾರು ನಲವತ್ತಾರು ಪಾಯಿಂಟ್ ಒಂಬತ್ತು ಲಕ್ಷ ಹೆಕ್ಟರ್ಗಳಷ್ಟು ಭೂಮಿ ಹಾಳಾಗಿದೆ, ಅಂದರೆ ಅಷ್ಟೊಂದು ನಷ್ಟವಾಗಿದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಬರ ಪರಿಹಾರವನ್ನು ರಿಲೀಸ್ ಮಾಡ್ತಾನೇ ಇಲ್ಲ. ಇಪ್ಪತ್ತೊಂಬತ್ತು ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಬರ ಪರಿಹಾರ ನಿಜಕ್ಕೂ ನಾವು ನೀಡಲೇಬೇಕು. ಅದರಲ್ಲೂ ಕೂಡ ಹದಿನೆಂಟು ಸಾವಿರ ಕೋಟಿಗಳನ್ನು ನಾವು ಬೇಡಿದ್ವಿ. ಆದರೆ ಕೇಂದ್ರ ಸರ್ಕಾರ ಅದರಲ್ಲಿ ಐವತ್ತು ಪ್ರತಿಶತದಷ್ಟು ಹಣವನ್ನು ರಿಲೀಸ್ ಮಾಡಿಲ್ಲ ಎಂಬ ಕೂಗು ಕೇಳಿ ಬಂತು. ಮತ್ತು ಅದರಲ್ಲೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿ ನಾವೇನು ಅವರ ಹತ್ರ ಭಿಕ್ಷೆ ಬೇಡ್ತಾ ಇಲ್ಲ ಎಂಬ ಮಾತನ್ನು dk shivakumar ಅವರು ತುಂಬ ಆಕ್ರೋಶದಿಂದ ಹೇಳಿದರು. ಸಿ ಎಂ ಮಾತಿಗೂ ಕೂಡ ಬೆಲೆ ಇಲ್ವೇ? ಮತ್ತು ಈ ಒಂದು ವಿಚಾರ ನಿಜಕ್ಕೂ ಮುಂಬರುವ ಈ ಲೋಕಸಭಾ ಚುನಾವಣೆ, ಅದರಲ್ಲೂ ಕೂಡ ಮತದಾರರಿಗೆ ಮತ ಹಾಕಲೇಬೇಕು, ಈ ಸಮಯದಲ್ಲಿ ಇಂಪ್ಯಾಕ್ಟ್ಫುಲ್ ಆಗುತ್ತಾ ಎಂಬ ಪ್ರಶ್ನೆ ನೀವೇ ಹೇಳಬೇಕು. ಬರ ಪರಿಹಾರದ ಕುರಿತೇ ಬಿ ಜೆ ಪಿಯವರು ಕೂಡ ಮತ್ತೆ ವಾಗ್ದಾಳಿ, ಅಂದರೆ ಪ್ರತಿದಾಳಿಯನ್ನು ಮಾಡಿದ್ದಾರೆ Congress ಮೇಲೆ. ಯಾವ ರೀತಿ ಅದು ಪ್ರತಿದಾಳಿ ಅಂತಂದರೆ ನೋಡ್ಕೊಂಬರೋಣ ಬನ್ನಿ. Modi ಬಗ್ಗೆ ಮಾತನಾಡಲು Siddaramaiah ನವರಿಗೆ ನೈತಿಕ ಹಕ್ಕಿಲ್ಲ ಎಂದು R Ashok ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. karnataka ಕ್ಕೆ ಬರ ಪರಿಹಾರ ಬಿಡುಗಡೆ ಮಾಡಿದ ಕೇಂದ್ರದ ಸರ್ಕಾರಕ್ಕೆ ಧನ್ಯವಾದ ಸಮರ್ಪಿಸುತ್ತೇನೆ ಎಂದು ಪ್ರತಿಪಕ್ಷ ನಾಯಕ R Ashok ಪ್ರಧಾನಿ ನರೇಂದ್ರ Modi ಅವರಿಗೆ ಹೇಳಿದ್ದಾರೆ. ಸಿ ಎಂ ಅವರು ಪ್ರಧಾನಿ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. Bangalore ಇನಲ್ಲಿ ಎಚ್ ಎಸ್ ಆರ್ ನ್ಯೂಸ್ಗೆ ಹೇಳಿಕೆ ನೀಡಿದ ಅವರು, ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಬರ ಪರಿಹಾರ ಬಿಡುಗಡೆ ವಿಳಂಬವಾಗಿತ್ತು. ಈಗ ಎಲ್ಲ ಹಣವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ ಎಂದು ಹೇಳಿದ್ದಾರೆ. ಹಿಂದಿನ Congress ನೇತೃತ್ವದ ಯು ಪಿ ಎ ಸರ್ಕಾರಕ್ಕಿಂತ Modi ಸರ್ಕಾರ ಹೆಚ್ಚಿನ ಹಣ ನೀಡಿದೆ. ಆದರೆ ಪರಿಹಾರ ವಿಚಾರವಾಗಿ ಸಿ ಎಂ Siddaramaiah ಪದೇ ಪದೇ ಸುಳ್ಳು ಹೇಳುತ್ತಾರೆ. ಈ ವಿಚಾರ ಇಟ್ಕೊಂಡು ಅಪಪ್ರಚಾರ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದು ಸರಿಯಲ್ಲ ಎಂದು ಅಶೋಕ್ ಹೇಳಿದರು. ಬರ ಪರಿಹಾರ ವಿಚಾರವಾಗಿ karnataka Congress ಸರ್ಕಾರ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿತು. ನೀತಿ ಸಂಹಿತೆ ಜಾರಿಯಾಗಿರುವುದರಿಂದ ಚುನಾವಣೆ ಆಯೋಗದ ಜೊತೆ ಚರ್ಚಿಸಿ ಆ ಬಗ್ಗೆ ನಿರ್ಧಾರ ಕೈಗೊಳ್ಳಲಾಗುವುದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ತಿಳಿಸು ತಿಳಿಸಿತ್ತು. ಅದರಂತೆ ಇದೀಗ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬರ ಪರಿಹಾರ ಬಿಡುಗಡೆ ಮಾಡಿದೆ ಎಂದು R Ashok ಅವರು ಹೇಳಿದ್ದಾರೆ. ಆದರೆ ನಿಜಕ್ಕೂ ಹದಿನೆಂಟು ಸಾವಿರ ಪರಿ ಹದಿನೆಂಟು ಸಾವಿರ ಕೋಟಿಗಳಷ್ಟು ಪರಿಹಾರ ಬೇಡಿದ karnataka ಸರ್ಕಾರಕ್ಕೆ ಕೇವಲ ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿಗಳು ಮಾತ್ರ ಬರ ಪರಿಹಾರ ನೀಡಿರುವ ಕೇಂದ್ರ ಸರ್ಕಾರ ಏನು? ಇದು ನಿಜಕ್ಕೂ ನ್ಯಾಯವಾ ಇಲ್ಲವಾ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.